ಇವತ್ತಿನ ವಿಡಿಯೋದಲ್ಲಿ ತೆಂಗಿನಕಾಯಿನ ನಾವು ಪೂಜೆಗೆಲ್ಲ ಉಪಯೋಗಿಸ್ತೀವಿ. ಹಾಗಾದರೆ ತೆಂಗಿನಕಾಯಿನ ಪೂಜೆಗೆ ಉಪಯೋಗಿಸುವಾಗ ಯಾವ ರೀತಿ ಇರಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇನ್ನು ಎಷ್ಟೋ ತೆಂಗಿನಕಾಯಿನೆಲ್ಲ ನಾವು ಕಳಶಕ್ಕೆ ಇಡುವಂಥ ತೆಂಗಿನಕಾಯಿನಲ್ಲಿ ಕಣ್ಣು ಕಾಣಿಸ್ಬೇಕಾ ಅಥವಾ ಕಾಣಿಸ್ಬಾರ್ದಾ ಅನ್ನೋ ಒಂದು ಡೌಟು ಕೂಡ ಇರುತ್ತೆ. ನಾವು ಕಳಶಕ್ಕೆ ಇಡುವಂಥ ತೆಂಗಿನಕಾಯಿ ಅದು ಹೇಗಿರಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಇನ್ನು ಎಷ್ಟೋ ಕಡೆ ನಾವು ಪೂಜೆಗೆ ಅಂತ ಕೊಟ್ಟಿರುವಂಥ ತೆಂಗಿನಕಾಯಿನ ಅದರಲ್ಲಿರುವಂಥ ಜುಟ್ಟನ್ನು ತೆಗೆದ್ಬಿಟ್ಟು ಹೊಡಿತಾರೆ. ಇನ್ನು ಕೆಲವರು ಅದನ್ನೆಲ್ಲ ಏನೂ ನೋಡ್ದಂಗೆ ಹಾಗೇನೆ ಹೊಡೆದ್ಬಿಡ್ತಾರೆ. ಈ ಥರ ದೇವಸ್ಥಾನದಲ್ಲಿ ನೋಡಿರ್ತೀವಿ ನಾವು. ಇನ್ನು ಕೆಲವು ಕಡೆ ನಾವು ದೇವಸ್ಥಾನದಲ್ಲಿ ಕೊಡುವಂಥ ತೆಂಗಿನಕಾಯಿನ ಒಡೆಯೋದೇ ಇಲ್ಲ, ಅದನ್ನು ಹಾಗೆ ಪೂರ್ಣ ಫಲವಾಗಿ ಹಾಗೆ ಎತ್ತಿಟ್ಕೊಂಡ್ಬಿಡ್ತಾರೆ. ಈ ರೀತಿ ಯಾಕೆ ಮಾಡ್ತಾರೆ ಅಂತಲೂ ಕೂಡ ತಿಳ್ಕೊಳ್ಳೋಣ. ಇನ್ನು ಈ ತೆಂಗಿನಕಾಯಿಗೆ ಯಾಕೆ ಇಷ್ಟು ಮಹತ್ವ ಇದೆ ಅದನ್ನು ಮೊದಲು ತಿಳ್ಕೊಳ್ಳೋಣ. ಯಾಕೆ ಪೂಜೆನಲ್ಲಿ ತಪ್ಪದೆ ನಾವು ಈ ರೀತಿ ತೆಂಗಿನಕಾಯಿನ ಬಳಸಲೇಬೇಕು ಅಂತಲೂ ಕೂಡ ತಿಳ್ಕೊಳ್ಳೋಣ. ಪೌರಾಣಿಕ ನಂಬಿಕೆ ಪ್ರಕಾರ ಭಗವಾನ್ ವಿಷ್ಣು ಭೂಮಿ ಮೇಲೆ ಅವತರಿಸಿದಾಗ ಅವರು ತನ್ನೊಂದಿಗೆ ತಾಯಿ ಮಹಾಲಕ್ಷ್ಮೀ ದೇವಿ ಮತ್ತೆ ತೆಂಗಿನ ಮರ ಮತ್ತೆ ಕಾಮಧೇನು ಹಸುವನ್ನು ಕರೆದುಕೊಂಡು ಬರ್ತಾರೆ. ತೆಂಗಿನ ಮರವನ್ನ ಕಲ್ಪವೃಕ್ಷ ಅಂತ ಕರಿತೀವಿ. ಮತ್ತೆ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಇದರಲ್ಲಿ ನೆಲೆಸಿದ್ದಾರೆ ಅಂತ ನಂಬಿಕೆ ಕೂಡ ಇದೆ. ಇನ್ನು ತೆಂಗಿನಕಾಯಿ ಮೇಲೆ ಇರುವಂಥ ಕಣ್ಣಿನ ಆಕಾರ ಇರುವಂಥ ಗುರುತು ಶಿವನ ಕಣ್ಣುಗಳಿಗೆ ಹೋಲಿಸಲಾಗಿದೆ. ಇದನ್ನ ಬಹುತೇಕ ಎಲ್ಲ ಕಾರ್ಯಕ್ರಮಗಳಿಗೂ ಅಂದರೆ ಶುಭ ಕಾರ್ಯಗಳಿಗೆ ಆಗಿರ್ಬೋದು ಅಥವಾ ಪ್ರತಿಯೊಂದು ಪೂಜೆಗಳಿಗೆ ಆಗಿರ್ಬೋದು ತೆಂಗಿನಕಾಯಿ ಇರಲೇಬೇಕು. ತೆಂಗಿನಕಾಯಿ ಇಲ್ದೇನೆ ಆ ಪೂಜೆ ಅಪೂರ್ಣ ಅಂತಲೇ ಹೇಳ್ಬೋದು. ತೆಂಗಿನಕಾಯಿಗೆ ಈ ರೀತಿ ಮೂರು ಕಣ್ಣು ಇರೋ ಅರ್ಥ ಇನ್ನೊಂದು ಏನು ಅಂತ ಅದನ್ನು ಕೂಡ ತಿಳ್ಕೊಳ್ಳೋಣ. ಒಮ್ಮೆ ಋಷಿ ವಿಶ್ವಾಮಿತ್ರರು ಇಂದ್ರನ ಮೇಲೆ ಕೋಪಗೊಂಡು ಮತ್ತೊಂದು ಸ್ವರ್ಗವನ್ನು ಸೃಷ್ಟಿಸಲು ಪ್ರಾರಂಭಿಸುತ್ತಾರೆ. ಆದರೆ ಎರಡನೇ ಸ್ವರ್ಗದ ಸೃಷ್ಟಿಯಿಂದ ಅವರು ಅತೃಪ್ತರಾಗಿದ್ರು. ಅವರಿಗೆ ಸಮಾಧಾನ ಅನ್ನೋದೇ ಇರಲಿಲ್ಲ. ಏನೋ ಒಂದು ಕಡಿಮೆ ಆಗಿದೆ ಅಂತ ಅನ್ಕೊತಾ ಇದ್ರು. ಅವರು ಸೃಷ್ಟಿ ಮಾಡಿರುವಂಥ ಎರಡನೇ ಸ್ವರ್ಗ ಇಡೀ ವಿಶ್ವದಲ್ಲಿ ವಿಭಿನ್ನವಾಗಿರಬೇಕು ಅಂತ ಆಸೆ ಪಡ್ತಾ ಇದ್ರು. ಹಾಗೆ ಅವರು ಈ ರೀತಿ ಯೋಚನೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಅವರು ಒಂದು ತೆಂಗಿನಕಾಯಿನ ಮಾನವನ ರೂಪದಲ್ಲಿ ಸೃಷ್ಟಿಸಿದರು. ಅದಕ್ಕಾಗಿಯೇ ತೆಂಗಿನಕಾಯಿ ಮೇಲೆ ಇರುವಂಥ ಮೂರು ಕಣ್ಣುಗಳನ್ನು ನಾವು ಸಡನ್ನಾಗಿ ನೋಡಿದಾಗ ಎರಡು ಕಣ್ಣು ಮತ್ತೆ ಒಂದು ಬಾಯಿ ಇರೋ ರೀತಿಲಿ ಕಾಣಿಸುತ್ತೆ. ಅದು ನಮ್ಮ ಒಂದು ಮನುಷ್ಯನ ಮುಖದ ರೀತಿ ಕಾಣಿಸುತ್ತೆ. ಪುರಾತನ ಕಾಲದಲ್ಲಿ ನರಬಲಿ ಮತ್ತೆ ಪ್ರಾಣಬಲಿಗಳು ತುಂಬಾನೇ ಸರ್ವೇ ಸಾಮಾನ್ಯವಾಗಿತ್ತು. ಅದಕ್ಕೋಸ್ಕರನೇ ಇದನ್ನು ನಿಲ್ಲಿಸೋ ಸಲುವಾಗಿ, ಈ ಸಂಪ್ರದಾಯವನ್ನು ನಿಲ್ಲಿಸುವ ಸಲುವಾಗಿ ಮಾನವನ ಬದಲಿಗೆ ನರಬಲಿಯ ಬದಲಿಗೆ ತೆಂಗಿನಕಾಯಿನ ಅರ್ಪಿಸುವ ಪದ್ಧತಿ ಪ್ರಾರಂಭ ಆಯಿತು. ಹಾಗಾಗಿನೇ ಪೂಜೆಯಲ್ಲಿ ತೆಂಗಿನಕಾಯಿ ಒಡೆಯೋದರಿಂದ ಆ ವ್ಯಕ್ತಿ ತನ್ನ ಇಷ್ಟದ ದೈವದ ಪಾದಕ್ಕೆ ಶರಣಾಗಿದ್ದಾನೆ ಮತ್ತು ಭಗವಂತನ ಮುಂದೆ ಅವನಿಗೆ ಯಾವುದೇ ರೀತಿ ಆಪತ್ತು ಇಲ್ಲ ಅಂತ ಇದೇ ಕಾರಣಕ್ಕೆ ದೇವರ ಮುಂದೆ ತೆಂಗಿನಕಾಯಿನ ಒಡೆಯುವ ಪದ್ಧತಿ ರೂಢಿಯಾಯಿತು.
ಅಂದರೆ ತೆಂಗಿನಕಾಯಿನ ಮನುಷ್ಯನ ತಲೆಗೂ ಕೂಡ ಹೋಲಿಸಲಾಗುತ್ತೆ. ಬಹುಶಃ ಇದೊಂದು ಕಾರಣಕ್ಕೇನೆ ಕಳಶಕ್ಕೆ ಇಡುವಂಥ ತೆಂಗಿನಕಾಯಿಯಲ್ಲಿ ಕಣ್ಣು ಕಾಣಿಸಬಾರ್ದು ಅಥವಾ ಪೂಜೆಗೆ ಉಪಯೋಗಿಸುವಂಥ ತೆಂಗಿನಕಾಯಿಯಲ್ಲಿ ಕಣ್ಣು ಕಾಣಬಾರ್ದು ಅಂತ ಇರ್ಬೋದೇನೋ. ಇದಕ್ಕೆ ಇಂಥದ್ದೇ ಉತ್ತರ ಅಂತ ಇಲ್ವೇ ಇಲ್ಲ. ಅವರವರು ತಿಳ್ಕೊಂಡಿರುವ ವಿಚಾರವನ್ನ ತಿಳಿಸ್ತಾ ಬಂದಿದ್ದಾರೆ. ಸಾಕಷ್ಟು ಈ ರೀತಿ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ನನಗೂ ಕೂಡ ಅಷ್ಟೇನೆ. ಒಬ್ರು ಹೇಳ್ತಾರೆ ಕಣ್ಣು ಕಾಣಿಸಬಹುದು ಅಂತಾರೆ ತೆಂಗಿನಕಾಯಲ್ಲಿ, ಇನ್ನು ಕೆಲವರು ಕಾಣಿಸಬಾರ್ದು ಅಂತಲೂ ಹೇಳ್ತಾರೆ. ಹಾಗಾದ್ರೆ ಯಾವ ರೀತಿ ತೆಂಗಿನಕಾಯಿನ ತಗೋಬೇಕು? ತೆಂಗಿನಕಾಯಿಗೆ ಯಾಕೆ ಇಷ್ಟು ಶ್ರೇಷ್ಠತೆ ಅಂದರೆ ತ್ರಿಮೂರ್ತಿಗಳಾದಂತಹ ಬ್ರಹ್ಮ, ವಿಷ್ಣು, ಮಹೇಶ್ವರರು ಇದರಲ್ಲಿ ನೆಲೆಸಿರ್ತಾರೆ. ತೆಂಗಿನಕಾಯಿನಲ್ಲಿರುವಂಥ ಕಣ್ಣಿನ ಆಕಾರವನ್ನು ಶಿವನ ಮೂರು ಕಣ್ಣುಗಳಿಗೆ ಹೋಲಿಸಲಾಗಿರುತ್ತೆ. ಇದಕ್ಕೋಸ್ಕರನೇ ಎಲ್ಲ ಶುಭ ಕಾರ್ಯದಲ್ಲೂ ಕೂಡ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ತೆಂಗಿನಕಾಯಿ ಇರಲೇಬೇಕು. ಇದಿಲ್ಲದೆ ಯಾವುದೇ ಕಾರ್ಯಗಳು ನಡೆಯುವಂಥದ್ದಿಲ್ಲ. ಅದು ಅಲ್ಲದೆ ಅಡುಗೆಗೂ ಕೂಡ ಅಷ್ಟೇನೆ ಬೇಕೇ ಬೇಕು, ಪ್ರತಿಯೊಂದಕ್ಕೂ ಕೂಡ ಇದು ಬೇಕೇ ಬೇಕು ಅಂತ ತೆಂಗಿನಕಾಯಿನ ಅಥವಾ ತೆಂಗಿನ ಮರವನ್ನ ಕಲ್ಪವೃಕ್ಷ ಅಂತ ಕರಿತೀವಿ. ಹಾಗಾಗಿ ಪೂಜೆಗೆ ಉಪಯೋಗಿಸುವಂಥ ತೆಂಗಿನಕಾಯಿ ಹೇಗೆ ಇರಬೇಕು, ಯಾವ ದೇವರಿಗೆ ಯಾವ ತೆಂಗಿನಕಾಯಿನ ಅರ್ಪಿಸ್ಬೇಕು. ಇವಾಗ ತೆಂಗಿನಕಾಯಿನಲ್ಲಿ ಕಣ್ಣುಗಳು ಇರುತ್ತೆ. ಅದು ಎಷ್ಟು ಇರುತ್ತೆ? ಮೂರು ಕಣ್ಣು ಇರುತ್ತೆ. ಸಾಮಾನ್ಯವಾಗಿ ಮೂರು ಕಣ್ಣು ಇರುವಂಥ ತೆಂಗಿನಕಾಯಿ ಇರೋದನ್ನ ನಾವು ಎಲ್ಲರೂ ಕೂಡ ನೋಡಿರ್ತೀವಿ. ಒಂದ್ ಕಣ್ಣು ಇರುವಂಥ ತೆಂಗಿನಕಾಯಿನ ಏಕಾಕ್ಷಿ ತೆಂಗಿನಕಾಯಿ ಅಂತ ಕರೀತಾರೆ. ಎರಡು ಕಣ್ಣು ಇರುವಂಥ ತೆಂಗಿನಕಾಯಿನ ದ್ವಿಅಕ್ಷಿ ತೆಂಗಿನಕಾಯಿ ಅಂತ ಕರೀತಾರೆ. ಎರಡು ಅಥವಾ ಒಂದು ಕಣ್ಣು ಇರುವಂಥ ತೆಂಗಿನಕಾಯನ್ನ ಅದು ಜುಟ್ಟು ತೆಗೆದ್ರೇನೆ ಕಾಣಿಸೋದು. ಇಂತಹ ತೆಂಗಿನಕಾಯಿಗಳು ಕೆಲವು ಅದೃಷ್ಟವಂತರಿಗೆ ಮಾತ್ರನೇ ಸಿಗೋದು. ಅಷ್ಟೇ ಅಲ್ಲ, ನಮ್ಮ ಒಳ್ಳೆಯ ದಿನಗಳು ಅಂದರೆ ಅದೃಷ್ಟದ ದಿನಗಳು ಶುರು ಆಗಿರುವ ಮುನ್ಸೂಚನೆ ಕೂಡ ಇರುತ್ತೆ ಇಂತಹ ವಸ್ತುಗಳು ನಮಗೆ ಸಿಗೋದು. ಇದಕ್ಕೋಸ್ಕರ ಇಂಥ ವಿಚಾರಗಳನ್ನ ನಾವು ತಿಳ್ಕೊಂಡ್ರೆ ಒಳ್ಳೆಯದು. ಏಕೆಂದ್ರೆ ಇಂಥ ಅದೃಷ್ಟವಂತರು ನಾವು ಕೂಡ ಆಗಿರ್ಬೋದು ಅಲ್ವಾ? ಅದಕ್ಕೋಸ್ಕರನೇ ಕೆಲವೊಂದು ದೇವಸ್ಥಾನಕ್ಕೆ ಹೋಗೋ ಮುಂಚೆ ಜುಟ್ಟನ್ನು ತೆಗೆದುಬಿಟ್ಟು ಹೊಡಿತಾರೆ. ಕೆಲವು ದೇವಸ್ಥಾನದಲ್ಲಿ ಮಾತ್ರ ಈ ರೀತಿ ಮಾಡ್ತಾರೆ. ಒಂದು ಕಣ್ಣು ಇತ್ತು ಅಂದ್ರೆ ಏಕಾಕ್ಷಿ ಆಗಿತ್ತು ಅಂತ ಅರ್ಥ. ಅಂದ್ರೆ ಅದನ್ನ ಒಡೆಯೋದಿಲ್ಲ, ಅದನ್ನ ಹಾಗೇನೆ ವಾಪಸ್ ಇಟ್ಕೊಳ್ತಾರೆ. ಅದಕ್ಕೆ ಮನೆಯಲ್ಲಿ ಇಟ್ಬಿಟ್ಟು ಇಷ್ಟು ದಿವಸ ಪೂಜೆ ಮಾಡಬೇಕು ಅಂತ ನಿಯಮ ಇರುತ್ತೆ. ಅದನ್ನ ನಮಗೆ ತಿಳಿಸ್ಕೊಡ್ತಾರೆ. ಆಮೇಲೆ ವಾಪಸ್ಸು ಕೂಡ ಕೊಟ್ಬಿಡ್ತಾರೆ ನಮಗೆ. ಆ ಒಂದು ಕಾರಣದಿಂದ ಕೆಲವೊಂದು ದೇವಸ್ಥಾನದಲ್ಲಿ ಒಬ್ಬೊಬ್ಬರು ಪೂಜಾರಿಗಳು ಮಾತ್ರ ಈ ರೀತಿ ಮಾಡ್ತಾರೆ, ಎಲ್ಲರೂ ಕೂಡ ಈ ರೀತಿ ಮಾಡೋದಿಲ್ಲ. ನಾವೇನು ತೆಂಗಿನಕಾಯಿ ಕೊಟ್ಟಿರ್ತೀವೋ ಅದನ್ನು ಅವರು ಒಡೆದ್ಬಿಟ್ಟು ಕೊಡ್ತಾರೆ ಅಷ್ಟೇನೆ. ಇನ್ನು ಕೆಲವು ಕಡೆ ನಾವೇನಾದರೂ ಸಮಸ್ಯೆ ಹೇಳಿದ್ರೆ ಅವರು ಕೂಡ ಅಷ್ಟೇ ಒಂದು ತೆಂಗಿನಕಾಯಿನ ಪೂಜೆ ಮಾಡಿಬಿಟ್ಟು ಮನೆ ಬಾಗಿಲಿಗೆ ಕಟ್ಟಿ ಅಂತ ಹೇಳಿ ಕೊಡ್ತಾರೆ. ಅದು ಸಾಮಾನ್ಯವಾಗಿ ಎಲ್ಲ ತೆಂಗಿನಕಾಯಿಗಳು ಕೂಡ ಒಂದೇ ಥರ ಇರೋದಿಲ್ಲ, ಅವ್ರುಗಳಿಗೆ ಗೊತ್ತಿರುತ್ತೆ.
ತೆಂಗಿನಕಾಯಿನ ಇಟ್ಬಿಟ್ಟು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಯಾವ್ಯಾವ ದೋಷಗಳಿಗೆ ಪರಿಹಾರ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ಅವರು ಅದಕ್ಕೆ ತಕ್ಕಂತೆ ಸಪ್ರೇಟಾಗಿ ತೆಂಗಿನಕಾಯಿನ ಈ ರೀತಿ ಪೂಜೆ ಮಾಡಿ ನಮಗೆ ಕೊಡ್ತಾರೆ. ಇದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಇನ್ನು ಕಣ್ಣು ಕಾಣಿಸುವಂಥ ತೆಂಗಿನಕಾಯಿನ ಕಳಶಕ್ಕೆ ಇಡ್ಬೋದಾ ಅಥವಾ ಇಡಬಾರ್ದಾ ಅನ್ನೋ ಒಂದು ಪ್ರಶ್ನೆ. ಖಂಡಿತವಾಗ್ಲೂ ಇಡ್ಬೋದು. ಇಡೋದ್ರಿಂದ ಏನೂ ಕೂಡ ದೋಷನೂ ಬರೋದಿಲ್ಲ ಅಥವಾ ಯಾವುದೇ ರೀತಿ ತಪ್ಪು ಕೂಡ ಆಗೋದಿಲ್ಲ. ಇನ್ನು ನಾವು ಅಂಗಡಿಯಿಂದ ತಂದಾಗ ತೆಂಗಿನಕಾಯಿನಲ್ಲಿ ಕಣ್ಣು ಕಾಣಿಸಿರುತ್ತಾ ಅಂತ ಅಂದರೆ ಆ ಕಾಯಿನಲ್ಲಿ ಇದ್ರೂ ಕೂಡ ಯಾವುದೇ ರೀತಿ ದೋಷ ಬರೋದಿಲ್ಲ. ಮನೆಯಲ್ಲಿ ಪೂಜೆ ಆಗಿರಲಿ, ದೇವಸ್ಥಾನಕ್ಕೆ ತಗೊಂಡೋಗಿರುವಂಥ ತೆಂಗಿನಕಾಯಿಯೇ ಆಗಿರಲಿ, ಚೆನ್ನಾಗಿ ಬಲ್ತಿರ್ಬೇಕು, ನೀಟಾಗಿರಬೇಕು ಮತ್ತು ಯಾವುದೇ ರೀತಿ ಬಿರುಕು ಬಿಟ್ಟಿರಬಾರ್ದು. ಇಂತಹ ತೆಂಗಿನಕಾಯಿನ ಪೂಜೆಗೆ ಉಪಯೋಗಿಸಿದ್ರೆ ಏನೂ ಕೂಡ ತೊಂದರೆ ಇಲ್ಲ. ಇನ್ನು ಮುಂದೆ ತೆಂಗಿನಕಾಯಿನಲ್ಲಿ ಈ ರೀತಿ ಕಣ್ಣುಗಳು ಇದ್ರೂ ಕೂಡ ಏನೂ ದೋಷ ಇಲ್ಲ, ಆರಾಮ್ಸೆ ನಾವು ಪೂಜೆಗೆ ಉಪಯೋಗಿಸ್ಕೋಬೋದು. ಕೆಲವೊಂದು ದೇವಸ್ಥಾನದಲ್ಲಿ ಹಿಂದೆ ಇರುವ ಜುಟ್ಟನ್ನು ತೆಗೆದುಬಿಟ್ಟು ಆಮೇಲೆ ಆ ಕಾಯಿನ ಒಡೆದುಬಿಟ್ಟು ಪೂಜೆಗೆ ಉಪಯೋಗಿಸ್ತಾರೆ. ಒಂದೊಂದು ದೇವರಿಗೆ ಒಂದೊಂದು ರೀತಿನಲ್ಲಿ ತೆಂಗಿನಕಾಯಿನ ಅರ್ಪಿಸ್ತಾರೆ. ಕೆಲವೊಂದು ಶಿವನ ದೇವಸ್ಥಾನದಲ್ಲಿ ತೆಂಗಿನಕಾಯಿನ ಒಡೆಯೋದೇ ಇಲ್ಲ. ನಾವು ಪೂಜೆಗೆ ಅಂತ ಕೊಟ್ಟರೂ ಕೂಡ ಪೂರ್ಣ ಫಲವನ್ನು ಹಾಗೆ ಎತ್ತಿಟ್ಕೊಂಡ್ಬಿಡ್ತಾರೆ. ಅವ್ರ ಹತ್ತಿರ ಇರುವ ಒಡೆದಿರುವ ತೆಂಗಿನಕಾಯಿನ ನಮಗೆ ಕೊಡ್ತಾರೆ. ಈ ರೀತಿ ಕೂಡ ಕೆಲವು ಕಡೆ ನಡೆಯುತ್ತೆ. ಅಕಸ್ಮಾತ್ ದೇವಸ್ಥಾನಕ್ಕೆ ಹೋದಾಗ ಈ ಥರ ಏನಾದರೂ ಆದರೆ ನಾವು ಕೊಟ್ಟಿರುವಂಥ ತೆಂಗಿನಕಾಯಿನ ಒಡೆದಿಲ್ಲ ಅಂತ ಅಂದರೆ ಯೋಚನೆ ಮಾಡಬೇಡಿ. ನಾವು ಕೊಟ್ಟಿರೋ ಪೂರ್ಣ ಫಲವನ್ನು ಸ್ವೀಕರಿಸಿ ಪ್ರಸಾದನ ಕೊಟ್ಟಿದ್ದಾರೆ ಅಂತ ತಿಳ್ಕೊಬೇಕು. ನಾವು ಪುಟ್ಟ ತೆಂಗಿನಕಾಯಿನ ಶ್ರೀಫಲ ಅಂತಲೂ ಕರಿತೀವಿ. ಶ್ರೀಫಲ ಅಂತ ಅಂದರೆ ಶ್ರೀಲಕ್ಷ್ಮಿ ಅಂತ, ಪುಟ್ಟ ಲಕ್ಷ್ಮಿ ಅಂತ. ಈ ಶ್ರೀಫಲವನ್ನು ನಾವು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ, ಎಲ್ಲ ರೀತಿಯ ಲಕ್ಷ್ಮೀ ಪೂಜೆನಲ್ಲೂ ಉಪಯೋಗಿಸೋದ್ರಿಂದ ಮನೆಯಲ್ಲಿ ಒಳ್ಳೆಯ ಸಕಾರಾತ್ಮಕ ಶಕ್ತಿ ಜೊತೆಗೆ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ದೇವಸ್ಥಾನಗಳಿಗೆ ಹೋದಾಗ ತೆಂಗಿನಕಾಯಿನ ಒಡೆಯೋದು ಬಿಡೋದು ಅವರವರ ಇಷ್ಟಕ್ಕೆ ಬಿಟ್ಟಿದ್ದು. ತೆಂಗಿನಕಾಯಿ ಒಡೆಸೋದಕ್ಕೆ ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ಪೂರ್ಣ ಫಲವನ್ನು ಅಂದರೆ ತೆಂಗಿನಕಾಯಿನ ದೇವಸ್ಥಾನಕ್ಕೆ ತಗೊಂಡೋಗಿ ಕೊಟ್ಬಿಡಿ ಸಾಕು. ಅಥವಾ ತೆಂಗಿನಕಾಯಿ ಮೇಲಿರುವ ಸಿಪ್ಪೆಯನ್ನು ಬಿಡಿಸದೇ ಇರೋ ಅಂಥ ಪೂರ್ತಿ ತೆಂಗಿನಕಾಯಿನೂ ಕೂಡ ನಾವು ದೇವಸ್ಥಾನಕ್ಕೆ ಕೊಡೋದ್ರಿಂದ ತುಂಬಾ ಒಳ್ಳೆಯ ಫಲಗಳು ಸಿಗುತ್ತೆ. ಹಾಗಾಗಿ ಇನ್ನು ಮುಂದೆ ನೀವು ಈ ರೀತಿ ಪೂಜೆಗೆ ಉಪಯೋಗಿಸುವಂಥ ತೆಂಗಿನಕಾಯಿ ಬಗ್ಗೆ ಇದ್ದ ಗೊಂದಲಗಳು ಈ ವಿಡಿಯೋ ನೋಡಿದ ಮೇಲೆ ಕಡಿಮೆ ಆಗಿರುತ್ತೆ ಅಂತ ನಾನು ಅನ್ಕೊತೀನಿ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ಕಳಶಕ್ಕೆ ನಾವು ಯಾವ ಥರ ತೆಂಗಿನಕಾಯಿನ ಉಪಯೋಗಿಸ್ಕೋಬೋದು, ಮತ್ತು ಮೂರು ಕಣ್ಣು, ಒಂದು ಕಣ್ಣು, ಎರಡು ಕಣ್ಣು ಇರುವಂಥ ತೆಂಗಿನಕಾಯಿ ಒಳ್ಳೇದಾ ಕೆಟ್ಟದ್ದಾ ಅನ್ನೋ ಒಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ತೆಂಗಿನಕಾಯಿ ಯಾವ ರೀತಿ ಉಟ್ಕೊಂತು ಅನ್ನೋ ಒಂದು ಕಥೆಯನ್ನು ಕೂಡ ನಾನು ತಿಳಿಸಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.